Hello friends, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ತುಂಬಾ ಈಸಿಯಾಗಿರುವಂತಹ ಫೇಸ್ ಗ್ಲೋಯಿಂಗ್ ರೆಮಿಡಿ. ಈಗಾಗಲೇ ಫೆಸ್ಟಿವ್ ಸೀಸನ್ ಇನ್ನೇನು ಆಷಾಢದಿಂದ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲ ಪೂಜೆಗಳು, ಎಲ್ಲ ಒಂದು ಫೆಸ್ಟಿವಲ್ಸ್, ಶ್ರಾವಣ ಬರ್ತಾ ಇದೆ, ವರಮಹಾಲಕ್ಷ್ಮಿ ಹಬ್ಬ, ಗಣಪತಿ, ಗೌರಿ ಎಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಮೇಲಿನ ಮೇಲೆ ಫೆಸ್ಟಿವಲ್ ಸ್ಟಾರ್ಟ್ ಆಗ್ತಾ ಇದೆ. ನಮ್ಮ ಫೇಸ್ನ ನಾವು ತುಂಬ ಚೆನ್ನಾಗಿ ಇಟ್ಕೋಬೇಕು, ತುಂಬ ಗ್ಲೋಯಿಯಾಗಿ ಕಾಣಬೇಕು. ನಾವು ಕೂಡ ಲಕ್ಷ್ಮಿ ಕಳೆ, ಗೌರಿ ಕಳೆನ ತುಂಬಿಕೊಂಡು ನಾವು ಪೂಜೆ ಪುನಸ್ಕಾರಗಳನ್ನು ಮಾಡಬೇಕು. ನೋಡುವವರ ಕಣ್ಣಿಗೂ ತುಂಬ ಚಂದವಾಗಿ ಕಾಣಬೇಕು ಅಂತಂದರೆ ಈ ಫೆಸ್ಟಿವ್ ಸೀಸನ್ ಫೇಸ್ ಕ್ಲೀನಪ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ, which gives the diamond facial look ಕೊಡುತ್ತೆ. ತುಂಬಾ ಈಸಿ, ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಮಾಡ್ಕೊಳ್ಳುವಂತಹ ಈ ಒಂದು ಫೇಶಿಯಲ್, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು. ನೀವು ಇದನ್ನ ಟ್ರೈ ಮಾಡಬೇಕು ಅಷ್ಟೇ. ಸೊ ಹಾಗಾದರೆ ಯಾವುದಪ್ಪ ಇಷ್ಟೊಂದು ಗ್ಲೋ ಕೊಡುವಂತಹ ಒಂದು ಫೇಶಿಯಲ್, ಕ್ಲೀನಪ್ ಫೇಶಿಯಲ್, ಅದು ಡೈಮಂಡ್ ಗ್ಲೋ ಕೊಡುವಂಥದ್ದು, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳಿಂದ ಮಾಡಿ ತೋರಿಸ್ತಾ ಇದ್ದಾರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ. ಅದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಯಾವುದು ಅಂತ ನೋಡ್ಕೊಂಬರೋಣ ಬನ್ನಿ. ಮೊದಲಿಗೆ ಈ ಕ್ಲೀನಪ್ ಫೆಸ್ಟಿವ್ ಸೀಸನ್ಗೆ ಏನು ನಾನು ಮಾಡ್ಕೊಳ್ತಾ ಇದ್ದೀನಿ, ಕ್ಲೀನಪ್ ಫೇಸ್ ಪ್ಯಾಕಿಗೆ ಬೇಕಾಗಿರೋದು ಡೈಮಂಡ್ ಗ್ಲೋ ಬರುತ್ತೆ. ಡೈಮಂಡ್ ಫೇಶಿಯಲ್ ಯಾವ ರೀತಿ ಮಾಡಿಸ್ಕೊಡ್ತೀವೋ ಆ ರೀತಿ ಗ್ಲೋ ಬರುತ್ತೆ. ಇದಕ್ಕೆ ಬೇಕಾಗಿರೋದು ರಾ ಮಿಲ್ಕ್, ಅಂದರೆ ಹಸಿ ಹಾಲು ಬೇಕೇ ಬೇಕು. ಹಸಿ ಹಾಲು ಒಂದು ಕಾಲು ಕಪ್ಪಷ್ಟು, ಕಾಫಿ ಗ್ಲಾಸಲ್ಲಿ ನಾವೇನು ಕಾಫಿ ಕುಡಿತೀವಲ್ಲ ಆ ಒಂದು ಗ್ಲಾಸಲ್ಲಿ ಕಾಲು ಕಪ್ಪಷ್ಟು ಹಸಿ ಹಾಲು. ನೆಕ್ಸ್ಟ್ ಗೋಧಿ ಹಿಟ್ಟು, ಚಪಾತಿ ಹಿಟ್ಟನ್ನ ಏನು ಮಾಡ್ಕೋತೀವಲ್ಲ ಚಪಾತಿ ಹಿಟ್ಟು, ಆ ಗೋಧಿ ಹಿಟ್ಟು ಒಂದು ಸ್ಪೂನಷ್ಟು ಚಪಾತಿ ಹಿಟ್ಟು ಅಷ್ಟೇ. ಈ ಎರಡೇ ಎರಡು ಐಟಮ್ಸ್ ಬೇಕಾಗಿರೋದು. ಇದನ್ನ ನಾನು ಯಾವ ರೀತಿ ಮಾಡ್ಕೋತೀನಿ ಅಂತ ಈಗ ತೋರಿಸ್ಕೊಡ್ತಾ ಇದ್ದೀನಿ. ಎರಡೇ ಎರಡು ವಸ್ತುಗಳು, ಅಡುಗೆ ಮನೆಯಲ್ಲಿ ಈಸಿಯಾಗಿ ಸಿಗುವಂಥ ವಸ್ತುಗಳು. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ನೋಡ್ಕೊಂಬಂದ್ರಲ್ಲ, ಕೇವಲ ಎರಡೇ ಎರಡು ಇಂಗ್ರೀಡಿಯೆಂಟ್ಸ್. ರಾ ಮಿಲ್ಕ್ ಬೇಕೇ ಬೇಕು, ನೋ ಕಾಂಪ್ರಮೈಸ್. ಹಸಿ ಹಾಲು, ಹಸಿ ಹಾಲು ಬೆಳಗ್ಗೆ ನೀವು ಹಾಲು ಬಿಸಿ ಮಾಡೋದಕ್ಕಿಂತಲೂ ಮುಂಚೆ ಸ್ವಲ್ಪ ಎತ್ತಿಟ್ಕೊಂಬಿಡಿ ಸಪ್ರೇಟಾಗಿ. ಸೊ ಈಸಿಯಾಗಿ ಆಗೋಗ್ಬಿಡುತ್ತೆ. ಗೋಧಿ ಹಿಟ್ಟು ಆಲ್ಮೋಸ್ಟ್ ಆಲ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಸೊ ಈಗ ಸ್ಟಾರ್ಟ್ ಮಾಡ್ಕೊಂಬಿಡೋಣ. ಆಬ್ವಿಯಸ್ಲಿ ನೀವು ಫೇಸ್ ಚೆನ್ನಾಗಿ ವಾಶ್ ಮಾಡ್ಕೊಂಡಿರಬೇಕು, ಫೇಸ್ ವಾಶ್ ಮಾಡ್ಕೋಬೇಕು. ಯೂಶ್ವಲಿ ಆ್ಯಸ್ ಯೂಶ್ವಲ್ ನಿಮ್ಮ ಡೈಲಿ ರುಟೀನಲ್ಲಿ ಯಾವ ರೀತಿ ನೀವು ಸೋಪ್ ಹಚ್ಕೊಳ್ತೀರಾ ಅಥವಾ ಫೇಸ್ ವಾಶ್ ಮಾಡ್ಕೊಳ್ತೀರಾ, ಫೇಸ್ ವಾಶ್ ಯೂಸ್ ಮಾಡಿ ಅದನ್ನೇ ಯೂಸ್ ಮಾಡ್ಕೋಬೇಕು. ಆದಾಗ್ಯೂ ಕೂಡ ನೀವು ಒಂದು ಕಾಟನ್ ಇದ್ದರೆ, ಹತ್ತಿ ಅದಿದ್ದರೆ ಯೂಸ್ ಮಾಡಿ, ಅಥವಾ ಈ ರೀತಿ ನೀವು ಕ್ಲೀನಾಗಿರುವಂತಹ ಕಾಟನ್ ಟವಲ್ ಯೂಸ್ ಮಾಡಿ. ಇದರಿಂದ ನೀವು ಫಸ್ಟ್ ಆಫ್ ಆಲ್ ಹಸಿ ಹಾಲಲ್ಲಿ ಕ್ಲೀನಾಗಿರುವಂತಹ ಕಾಟನ್ ಕ್ಲಾತ್ನ ಇಟ್ಕೊಂಡು ಮುಖವನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ, ಕ್ಲೀನಾಗಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಓಕೆ, ಈ ರೀತಿ ಮಾಡ್ಕೊಳ್ಳೋದ್ರಿಂದ ಮುಖದಲ್ಲಿರುವಂಥ ಡರ್ಟ್ ಇನ್ನೂ ಕೂಡ ಕ್ಲೀನ್ ಆಗುತ್ತೆ. ಹಾಲಲ್ಲಿ ಕ್ಲೆನ್ಸಿಂಗ್ ಪ್ರಾಪರ್ಟಿ ಇರುತ್ತೆ. ಸೊ ನಾನು ಕ್ಲೀನಪ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊತಾ ಹೋಗಿ.
ಹಸಿ ಹಾಲಿಂದ ನಾನೇನೀಗ ಮುಖವನ್ನು ಕ್ಲೆನ್ಸಿಂಗ್ ಮಾಡ್ಕೊಳ್ತಾ ಇದ್ದೀನಿ. It acts as an antibiotic property ಹೊಂದಿರುತ್ತೆ ಹಾಗೂ ಆ್ಯಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಹೊಂದಿರುತ್ತೆ, which can cleanse up the spots ಆಗಿರಬಹುದು. ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ, ಮುಖದ ಮೇಲಿರುವಂತಹ ಡರ್ಟ್ ಎಲ್ಲ ದೂರ ಮಾಡುತ್ತೆ ಫ್ರೆಂಡ್ಸ್. ಇದು ಮುಖಕ್ಕೆ ಎಕ್ಸ್ಫೋಲಿಯೇಷನ್ ಕೊಡುತ್ತೆ, ಅಂದರೆ ಮುಖದ ಮೇಲಿರುವಂತಹ ಒಂದು ಡರ್ಟ್ ಲೇಯರ್ ಇರುತ್ತಲ್ಲ, ಅದು ಸಂಪೂರ್ಣವಾಗಿ ದೂರ ಮಾಡುತ್ತೆ. ನಾವು ಯಾವುದೇ ಒಂದು ಮುಖಕ್ಕೆ ಫೇಶಿಯಲ್ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆ, ಮಸಾಜ್ ಮಾಡ್ಕೊಳ್ಳೋದಕ್ಕಿಂತಲೂ ಮುಂಚೆ ಈ ರೀತಿ ಮುಖಕ್ಕೆ ಕ್ಲೆನ್ಸಿಂಗ್ ಮಾಡ್ಕೊಳ್ಳೇಬೇಕಾಗುತ್ತೆ. ಎಸ್, ನಾವು ಫೇಸ್ ವಾಶ್ ಮಾಡ್ಕೊಂಡಿದ್ರು ಕೂಡ ಫಸ್ಟ್ ಆಫ್ ಆಲ್ ನಾವು ಯಾವುದೇ ಒಂದು ಮಸಾಜ್ ಮಾಡ್ಕೋಬೇಕಾದ್ರೆ, ಫೇಶಿಯಲ್ ಹಚ್ಕೋಬೇಕಾದ್ರೆ ಈ ರೀತಿ ಮಿಲ್ಕಿಂದ ಕ್ಲೆನ್ಸಿಂಗ್ ಮಾಡಿಕೊಂಡ್ರೆ ಇನ್ನೂ ಮುಖ ಕ್ಲಿಯರಾಗಿ ಗ್ಲೋ ಸಿಗುತ್ತೆ ಹಾಗೂ ನಾವು ಏನೇ ಮುಖಕ್ಕೆ ಹಚ್ಕೊಂಡು ಕೂಡ ಅದರ ಒಂದು ಪರಿಣಾಮ ಇನ್ನೂ ಜಾಸ್ತಿನೇ ಆಗುತ್ತೆ. So it is must for the face. Spots ಕೂಡ ದೂರ ಮಾಡುವಂಥ ಕೆಪಾಸಿಟಿ ಈ ಒಂದು ರಾ ಮಿಲ್ಕಿಗೆ ಇದೆ.
ಸೊ ಹಸಿ ಹಾಲಿನಿಂದ ನಾನು ಈ ಒಂದು ಕಾಟನ್ ಕ್ಲಾತ್ನಿಂದ ಕ್ಲೀನಪ್ ಮಾಡಿಕೊಂಡೆ. ಇದು ಫಸ್ಟ್ ಸ್ಟೆಪ್ ಆಯಿತು. ಕಾಟನ್ ಕ್ಲಾತ್ ಇಲ್ಲದೆ ಹೋದರೂ ಕೂಡ ನೀವು ಹತ್ತಿನ ಯೂಸ್ ಮಾಡ್ಕೋಬೋದು. ನೆಕ್ಸ್ಟ್, ಈ ಹಸಿ ಹಾಲು ನನ್ನ ಕೈಲಿ ಇನ್ನೂ ಉಳಿದಿದೆ. ಈ ಗೋಧಿ ಹಿಟ್ಟು ಏನಿದೆ ಇದನ್ನ ಈ ಹಾಲಲ್ಲಿ ನಾನೀಗ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಬೇಕು. ಕೈಯಲ್ಲಿ ಮಿಕ್ಸಪ್ ಮಾಡ್ಕೊಳ್ಳಿ ಅಥವಾ ಸ್ಪೂನ್ ಬೇಕಾದರೂ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕೂಡ ಲಂಪ್ಸ್ ಇರಬಾರ್ದು, ಗಂಟುಗಳು ಇರಬಾರ್ದು. ಓಕೆ, ಈಗ ಇದನ್ನು ನಾನೀಗ ಈ ಫೇಸಿಗೆ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಕೂಡ ಅಪ್ಲೈ ಮಾಡ್ತಾ ಮಾಡ್ತಾ ಇದ್ರ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊತಾ ಹೋಗಿ.
ಈ ಫೇಸ್ ಪ್ಯಾಕ್ ನಾನು ಏನು ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, ಇದು ಮುಖಕ್ಕೆ ಗ್ಲೋಯಿ ಕೊಡುತ್ತೆ ಹಾಗೂ ಡೈಮಂಡ್ ಫೇಶಿಯಲಿಂದ ನಮಗೆ ಏನು ಬೆನಿಫಿಟ್ ಸಿಗುತ್ತೋ ಅದಕ್ಕೆ ತುಂಬ ಜಾಸ್ತಿ ಚಾರ್ಜ್ ಮಾಡ್ತಾರೆ ಬ್ಯೂಟಿ ಪಾರ್ಲರ್ಸ್ಗೆಲ್ಲ ಹೋದಾಗ, ಆ ಒಂದು ರಿಸಲ್ಟ್ ನಮಗೆ ಸಿಗುತ್ತೆ ಫ್ರೆಂಡ್ಸ್. ಸೊ ಇದರಿಂದ ನಮಗೆ ಮುಖಕ್ಕೆ ಈವನ್ ಟೋನ್ ಸಿಗುತ್ತೆ, ಜಾಸ್ತಿ ಈವನ್ ಟೋನ್ ಸಿಗುತ್ತೆ. ಅಂದರೆ ಮುಖಕ್ಕೆ ಅಲ್ಲಲ್ಲಿ ಬ್ಲ್ಯಾಕ್ ಪ್ಯಾಚಸ್ ಇರುತ್ತೆ, ಒಂದು ಕಡೆ ವೈಟ್ ಇರುತ್ತೆ, ಒಂದು ಕಡೆ ಬ್ಲ್ಯಾಕಿನೆಸ್ ಇರುತ್ತೆ. ಸೊ ಅದೆಲ್ಲ ದೂರ ಆಗಿ ಈವನ್ ಸ್ಕಿನ್ ಟೋನ್ ಸಿಗುತ್ತೆ. ಆ್ಯಂಡ್ then ಇದರಿಂದ ಆ್ಯಕ್ನಿ ಅಂದರೆ ಮೊಡವೆ ಗುಳ್ಳೆಗಳೆಲ್ಲ ದೂರ ಆಗುತ್ತೆ, ಅದರಿಂದ ಆಗಿರುವಂತಹ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳೆಲ್ಲ ದೂರ ಆಗುತ್ತೆ ಫ್ರೆಂಡ್ಸ್. ಈ ಒಂದು ವೀಟ್ ಫ್ಲೋರಿಂದ ಮುಖಕ್ಕೆ ಸುಕ್ಕುಗಳಿದ್ರೂ ಕೂಡ ದೂರ ಆಗುತ್ತೆ, ಮುಖಕ್ಕೆ ಎಲಾಸ್ಟಿಸಿಟಿ ಪ್ರಾಪರ್ಟಿ ಸಿಗುತ್ತೆ. ಅಂದರೆ ಸುಕ್ಕುಗಳಿದ್ರೂ ಕೂಡ ಅದೆಲ್ಲ ದೂರ ಆಗಿ ಮುಖಕ್ಕೆ ಸಂಪೂರ್ಣವಾಗಿ ಎಲಾಸ್ಟಿಸಿಟಿ ಸಿಗುತ್ತೆ.
ತುಂಬ ಸಾಫ್ಟರ್ ಸ್ಕಿನ್ ನಮ್ಮದಾಗುತ್ತೆ. ಇದರಿಂದ ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಸಿಗುತ್ತೆ. ಅಂದರೆ ಮುಖದ ಮೇಲಿರುವಂತಹ ಒಂದು ಡಸ್ಟ್, ಒಂದು ಲೇಯರ್ ಆಗಿರುತ್ತೆ ಮುಖಕ್ಕೆ, ಅದು ಕೂಡ ದೂರ ಆಗುತ್ತೆ. ಇದರಿಂದ ರೆಗ್ಯುಲರ್ ಆಗಿ ಇದು ಯೂಸ್ ಮಾಡಬೇಕು. ಅಂದರೆ ಅಟ್ಲೀಸ್ಟ್ ವಾರಕ್ಕೆ 2ರಿಂದ 3 ಸರಿ ಯೂಸ್ ಮಾಡಿದ್ರೆ ಸಾಕೆ ಸಾಕು, ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುತ್ತೆ. You can see that ನಾನು ಕುತ್ತಿಗೆಗೆ ಡೌನ್ ವರ್ಡ್ ಡೈರೆಕ್ಷನಲ್ಲಿ ಹಚ್ಕೊಳ್ತಾ ಇದ್ದೀನಿ. And you can observe, ನಾನು ಫೇಸ್ ಪಾರ್ಟಿಗೆ ಸರ್ಕ್ಯುಲರ್ ಮೋಷನಲ್ಲಿ ಹಚ್ಕೊಳ್ತಾ ಇದ್ದೀನಿ. This facial acts as an soft scrubbing property ಹೊಂದಿರುತ್ತೆ. You can get the cells, dead ಸೆಲ್ಸ್ನ ದೂರ ಮಾಡಿ ಮುಖಕ್ಕೆ ಒಂದು ಗ್ಲೋಯಿಂಗ್.
ಈಗ ಒಂದು 10 ನಿಮಿಷಗಳ ಕಾಲ ಬಿಟ್ಟು, ಓಕೆ, ಫೇಸ್ ವಾಶ್ನ ನಾನು ನಾರ್ಮಲ್ ವಾಟ್ರಲ್ಲಿ ಮಾಡ್ಕೊಂಡು ಬಂದು ನಿಮಗೆ ರಿಸಲ್ಟ್ ಏನಾಯಿತು ಅಂತ ತೋರಿಸ್ತೀನಿ. ಇದು ಖಂಡಿತವಾಗಿಯೂ ನಿಮಗೆ ಕ್ಲೀನಪ್ ಮಾಡುತ್ತೆ, ಡೈಮಂಡ್ ಫೇಶಿಯಲ್ ಲುಕ್ ನಿಮಗೆ ಸಿಗುತ್ತೆ. ಈ ಒಂದು ಫೆಸ್ಟಿವ್ ಸೀಸನಲ್ಲಿ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ನೀವು ಇದನ್ನ ವಾರಕ್ಕೆ 2 ಸರಿ ಮಾಡ್ಕೊಂಬಿಟ್ರೆ ಸಾಕೆ ಸಾಕು, ಸಖತ್ತಾಗಿರುವಂತಹ ಗ್ಲೋ ನಿಮ್ಮದಾಗುತ್ತೆ. ಮತ್ತೆ ಬಂದು ಕಾಣ್ತೀನಿ ಒಂದು 10 ಮಿನಿಟ್ಸ್ ಆದ ನಂತರ. Keep on watching. This is Lekha Priya's Multipurpose channel. Don't forget to subscribe and like my channel. Friends, ನಾನು 10 ಮಿನಿಟ್ಸ್ ಆದ ನಂತರ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. You can see the result. ನೋಡಿ ಯಾವ ರೀತಿ ರಿಸಲ್ಟ್ ಸಿಕ್ಕಿದೆ ಅಂತ. ಲಿಟ್ರಲಿ ನಾನು ಏನೇನೂ ಹಚ್ಕೊಂಡಿಲ್ಲ, ನಿಮ್ಮ ಮುಂದೆನೇ ನಾನು ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಯಾವ ಒಂದು ಫೇಶಿಯಲ್ನ ಅಪ್ಲೈ ಕೂಡ ಮಾಡಿಕೊಂಡೆ ನೋಡಿ. My god, ಸಖತ್ತಾಗಿರುವಂಥ ರಿಸಲ್ಟ್ ಸಿಕ್ಕಿದೆ. Literally superb result. ಕೇವಲ ಎರಡೆರಡು ವಸ್ತುಗಳು. ನೀವು ನೋಡಿದ ರಿಸಲ್ಟ್ ಯಾವ ರೀತಿ ಇದೆ ಅಂತ ನೋಡಿ. Best, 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 the best result. ಏನು ಇನ್ವೆಸ್ಟ್ಮೆಂಟ್ ಮಾಡಿದ್ವಿ ಅಲ್ವಾ? ಏನೂ ಇನ್ವೆಸ್ಟ್ಮೆಂಟ್ ಇಲ್ಲದೆ ಇಂತಹ ಬೆಸ್ಟ್ ಫೆಸ್ಟಿವ್ ಸೀಸನ್ನ ಒಂದು cleanup which gives the diamond facial look ಸಿಗುತ್ತೆ ಅಂತ ಅಂದರೆ ನಾವು ಯಾಕೆ ಇದನ್ನ ಮಾಡ್ಕೋಬಾರ್ದು ಅಲ್ವಾ? ಮಾಡ್ಕೊಳ್ತೀರಾ ತಾನೇ? ಹೋಪ್ ನಿಮಗೆ ಇವತ್ತಿನ ಈ ಒಂದು ಫೇಶಿಯಲ್ ಲುಕ್ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಎಲ್ಲ ಸ್ಕಿನ್ ಟೈಪ್ಸ್ನವರು ಯೂಸ್ ಮಾಡ್ಬೋದು ವಿತೌಟ್ ಎನಿ ಇನ್ವೆಸ್ಟ್ಮೆಂಟ್. ನೀವು ಡೈಮಂಡ್ ಫೇಶಿಯಲ್ ಲುಕ್ನ ಪಡ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೋಪ್ ನಿಮಗೆ ಇಷ್ಟ ಆಯಿತು. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರಾದರೂ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜಾಸ್ತಿ ಜಾಸ್ತಿ ಜನಗಳಿಗೆ ಈ ನನ್ನ ಚಾನಲ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care. Happy festive season, happy festive ಈ ಒಂದು ಫೇಶಿಯಲ್ ರೆಮಿಡಿ ಅಂತ ಹೇಳ್ತಾ you all take care. Love you all. Bye.